Hi guys, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ತ್ರೀ ಫೋರ್ಟಿ ಫೈವ್ ಆಗಿದೆ. ಹಾಗೆ ಇವಾಗ ಸ್ನಾನಕ್ಕೆ ಕೂಡ ಹೋಗಬೇಕು. ಹಾಗೆ ನನಗೆ ಇವತ್ತು ತುಂಬ ದಿವಸದ ಮೇಲೆ ನನಗೆ ಅರಿಶಿಣದ ಎಲೆ ಕಡುಬು ತಿನ್ಬೇಕನ್ನಿಸ್ತಿದೆ. ನಾಗರ ಪಂಚಮಿ ಆಗೋ ತನಕ ಯಾರು ಜಾಸ್ತಿ ಮಾಡಲ್ಲ ಅರಿಶಿಣದ ಎಲೆ ಕಡುಬು, ಬಟ್ ನನಗೆ ತುಂಬ ಕ್ರೇವಿಂಗ್ ಆಗ್ತಾ ಇದೆ ತಿನ್ನಬೇಕು ಅಂತ. ಹಾಗಾಗಿ ಯಾಕೆ ಕ್ರೇವಿಂಗ್ ಆಗ್ತಿದೆ, ನಾನೇ ಫೋಟಲ್ಲಿ ಅರಿಶಿಣದ ಇದು ಬೆಳೆದಿದ್ದೀನಿ ಎಲೆ, ಅದು ಕೊಂಬಿತ್ತು ಅದರಲ್ಲಿ ಅರಿಶಿಣದ ಕೊಂಬು, ಅದು ಚಿಗುರು ಬಂದು ಇವಾಗ ಒಂದು ನಾಲ್ಕೈದಾರು ಎಲೆ ಆಗಿದೆ. ತುಂಬಾ ಎಲೆ ಆಗಿದೆ, ಕೆಲವು ಚಿಕ್ಕ ಚಿಕ್ಕಿದೆ, ಒಂದು ದೊಡ್ಡ ಎಲೆ ಒಂದು ನಾಲ್ಕು ಸಿಗ್ಬಹುದು, ನಾಲ್ಕೈದು. ಅದರಲ್ಲೇ ಇವತ್ತು ಅರಿಶಿಣದ ಎಲೆ ಕಡುಬು ಮಾಡಿ ತಿನ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ಅದು ಹಾಗೆ ಬಿಟ್ರೆ ಅದು ಎಲೆ ಹಾಳಾಗೋಗುತ್ತೆ. ಹಾಗಾಗಿ ಎಂಥದೇ ಆಗ್ಲಿ ಇವತ್ತು ಮಾಡುವ ಅಂತ ಅನ್ಕೊಂಡಿದ್ದೀನಿ. ನಮ್ಗೆ ಸಾಕಾಗ್ತದೆ, ನಾವು ಜಾಸ್ತಿ ಜನ ಇಲ್ಲಲ್ಲ. ಹಾಗೆ ಮಾಡುವಂತ ಈಗ ಅಕ್ಕಿ ನೆನೆಸುವ ಅಂತ ಬಂದೆ. ಈಗ ನೆನೆಸಿಡ್ತೀನಿ. ಹಾಗೆ ಪ್ರಾಗ್ಯ ಬಂದ್ಮೇಲೆ ಅವಳಿಗೊಂದು ಕರೆಕ್ಟಾಗಿ ತಿನ್ನೋಕ್ಕೆಲ್ಲ ಕೊಟ್ಟು ಮತ್ತೆ ಸಂಜೆ ಟೈಮಲ್ಲಿ ಮಾಡ್ತೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅದೇ ನನಗೊಂದು ಅಭ್ಯಾಸ ಇದೆ, ಏನಾದರೂ ತಿನ್ಬೇಕಂದ ತಕ್ಷಣ ಮಾಡ್ಕೋಬೇಕು, ತಿನ್ಬೇಕು. ಅದನ್ನು ಎಷ್ಟು ಕಷ್ಟ ಆದರೂ ಚಿಂತಿಲ್ಲ, ನನಗೆ ಆ ಮೂಮೆಂಟಿಗೆ ತಿನ್ನಲೇಬೇಕು. ನನಗೆ ಈಗ ನಾಗರ ಪಂಚಮಿ ತನಕ ಕಾಯಕ್ಕೆ ಆಗಲ್ಲ, ಅದಕ್ಕೆ ಇವತ್ತೇ ನಾನು ಮಾಡಿಕೊಂಡು ತಿನ್ನಬೇಕು. ಓಕೆನಾ? ಇನ್ನು ಬೇಗ ಸ್ನಾನಕ್ಕೆ ಹೋಗ್ಬೇಕು. ಮಳೆ ಸ್ವಲ್ಪ ಪಿರಿ ಪಿರಿ ಬರ್ತಾ ಇದೆ. ಪ್ರಾಗ್ಯ ಬರೋ ಟೈಮಲ್ಲಿ ಕರೆಕ್ಟಾಗಿ ಹೋಗ್ಬೇಕು, ಯಾಕಂದ್ರೆ ಅವಳಿಗೆ ಇವತ್ತು ಛತ್ರಿ ನಾನು ಕೊಟ್ಟು ಕಳಿಸಿಲ್ಲ, ಮತ್ತು ಮಳೆ ಬಂದರೆ ಅವಳಿಗೂ ರಗಳೆ ಆಗುತ್ತೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ದೂರ ತನಕ ಅವಳು ಬರ್ತಾಳೆ. ಬೇಗನೆ ಹೋಗ್ಬೇಕು, ಸ್ನಾನ ಕೂಡ ಮಾಡಬೇಕು. ನೀರು ಬಿಸಿಗಿಟ್ಟಿದ್ದೀನಿ. ಹಾಗೆ ಈ ಅಕ್ಕಿಯನ್ನು ತೊಳೆದು ನೀರು ಹಾಕಿ ಇಟ್ಟು ಸಂಜೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಕೆಲಸ ಆಗುತ್ತೆ, ಆದರೆ ಜಾಸ್ತಿ ಇಲ್ಲಲ್ಲ ಇವತ್ತು, ಅಷ್ಟೇನು ಕೆಲಸ ಆಗಲ್ಲ ಅಂದ್ಕೊಂಡಿದ್ದೀನಿ. ಓಕೆ, ಅಕ್ಕಿ ಹಾಕಕ್ಕೆ ಬಂದೆ, ಸ್ವಲ್ಪ ಹಳೆ ಅಕ್ಕಿ ಇತ್ತ, ಹಾಗಾಗಿ ಅದರಲ್ಲೇ ಮಾಡಿಬಿಡೋಣ ಅಂತ ಅನ್ಕೊಂಡೆ. ಸೊ ಅದೆಲ್ಲ ಕೆಳಗೆ ಬಿದ್ದೋಯ್ತು. ಇದನ್ನ ಇವಾಗ ಕ್ಲೀನ್ ಮಾಡ್ಕೋಬೇಕು. ಒಂದು ಕೆಲಸ ಮಾಡೋಕ್ಕೋಗಿ ಎರಡು ಕೆಲಸ ಆಯಿತು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಸ್ನಾನ ಎಲ್ಲ ಮಾಡಿ ನಿಮಗೆ ಸಿಗ್ತೀನಿ.
ಕಾದು ಕಾದು ಸಾಕಾಯ್ತು.
ಅಮ್ಮ ಅಂತ ಸಮಯ ಸಮಯ ಅಲ್ಲ ಇದು.
ಬಿಡಕ್ ಬಿಸಿರ್ಸಿ ಬಿಟ್ಟೆ ನನಗೆ. ಆಮೇಲೆ ಹೆದರಿಕೆ ಆಗೋ ಶುರು ಆಯ್ತು. ನೀ ನನ್ನ ಕೈ ತೆಗಿ, ಕೈ ನನ್ನ ಮೊಟ್ಟೆ ಕೈಯಲ್ಲಿದೆ, ಆಮ್ಲೆಟ್ ಇಲ್ಲೇ ಆಗತ್ತೆ.
ಮತ್ತೆ ಮತ್ತೇನಂದ್ರೆ ಹರಿಸಿ ಬಿಟ್ಟಿದೆ ಅಂದ್ರೆ ನಾನು ಡಿಸ್ಕೋ ಬಸ್ಸಲ್ಲಿ ಹೋಗಿದ್ದೆ.
ಮುಂದೋಗು ಮುಂದೋಗು ಮನೆ.
ನಾನು ಡಿಸ್ಕೋ ಬಸ್ಸಲ್ಲಿ ಹೋಗಿದ್ದೆ, ಗೊತ್ತಿದೆಯಾ ಎಲ್ರಿಗೂ?
ಇಲ್ಲ, ನೀ ಹೇಳು, ಹೇಳಿದ್ರು ಗೊತ್ತಾಗ.
ನಾ ನಾನಿವತ್ತು ಡಿಸ್ಕೋ ಬಸ್ಸಲ್ಲಿ ಬಂದೆ. ಡಿಸ್ಕೋ ಬಸ್ಸಲ್ಲ ಸ್ಕೂಲಿಗೆ ಹೋದೆ, ಡಿಸ್ಕೋ ಬಸ್ಸಲ್ಲ ಮನೆಗೆ ಬಂದೆ. ಹೆಂಗೆ ಮಕ್ಕಳು ನೋಡು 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 ಅಂತ ಹೇಳ್ತಿದ್ದೆ.
ಹ್ಮ್
ಫಸ್ಟ್ ಎಲ್ಲ ಮಕ್ಕಳು ಬಂದಿರ್ತಾರಲ್ಲ.
ಆಗಲ್ಲ ಹಿಡ್ಕೊಳಕ್ಕೆ, ಸುಮ್ಮನೆ ಹೋದ್ರೆ ಆಗಲ್ವ ನಿಂಗೆ?
ನನಗೆ ಅದನ್ನು ಹಚ್ಚಿ ನಾನು ಯಾವತ್ತೂ ಬೆಟ್ಟ ಮಾಡ್ತೀನಿ.
ಇಲ್ಲಿ back.
I'm sorry.
I'm tired.
I'm sorry. I'm eating the bread. Bye bye. Uh, ಒಂದು ಪೇಪರ್ ಕೊಟ್ಟಿದ್ದ, ಟೆಸ್ಟ್ ಪೇಪರ್.
ಹ್ಮ್
ಅದನ್ನ ಬಯಕ ಸ್ಟಾರ್ ಮತ್ತೆ ಮೂನ್ನ ಕಲರ್ ಮಾಡ್ಬೇಕಿತ್ತು.
ಮಕ್ಳ ಹತ್ರ ತಗೊಂಡ್ಯಾ?
ಮಕ್ಳ ಹತ್ರ ತಗೊಂಡಿದ್ದೀನಿ, ಅದು ಅರ್ಧ ಮಾಡಿದ್ದೀನಿ.
ಹ್ಮ್
ಅವರು ನಾಳೆ ಮಾಡ್ತೀನಿ ಅಂತ ಹೇಳಿ.
ನನಗಂತೂ ಬೆಳಿಗ್ಗೆ ನಿನ್ ಬಸ್ ನೋಡಿ ಹೆದರಿಕೆ ಆಯ್ತು, ಭಾರಿ ಹೆದರಿಕೆ ಆಗೋಯ್ತು. ನನ್ನ ಮಗಳನ್ನೆಲ್ಲೋ ಕಳ್ಳರು ಗಿಳ್ಳರು ತಗೊಂಡೋದ್ರೆ ಏನ್ ಮಾಡೋದು ಅಂತ.
ನಾನು ನಾನು ಸ್ಕೂಲ್ ಬಸ್ ಇಲ್ಲ.
ಆಮೇಲೆ ನೋಡಿದೆ ಸ್ಕೂಲ್ ಮಕ್ಕಳೆಲ್ಲ ಇದ್ರ ಅದ್ರಲ್ಲಿ, ಮತ್ತೆ ನಿಮ್ ಡ್ರೈವರ್ ಇದ್ರಲ್ಲ ನಿಮ್ ಬಸ್ ಇದು.
ಹಾ,
ಆಮೇಲೆ ಅನ್ನಿಸ್ತು ಸ್ಕೂಲ್ ಬಸ್ ಇರ್ಬೋದಂತ ನಾನೇ ನನ್ಗೆ ಸಮಾಧಾನ ಮಾಡ್ಕೊಂಡೆ.
ಸ್ಕೂಲ್ ಬಸ್ ಇದೆ, ನಿನಗೆ ಗೊತ್ತಿಲ್ಲನಾ?
ಆದ್ರೂ ಹೆದರಿಕೆ ಆಗ್ತದಲ್ಲ ಮಗ, ನಂಗಿರೋದು ಒಬ್ಳೆ ಮಗಳಲ್ಲ, ನಿನಗೇನು ಹೋಗ್ಬಿಡ್ತೀಯ?
ನನಗೆ ನಾನು ನಾನು ಆಚೆ ಈಚೆ ನೋಡ್ಕೊಂಡು ಹೋಗ್ತೀನಿ. ನಿನ್ ಥರ ನಿನ್ ಥರ ನಿನ್ ಥರ ನಾನು ಆಚೆ ಈಚೆ
ಸರಿ ಕೈ ತೊಳಿಯ ನೀರು ಸರಿ. ಹೌದಪ್ಪ ದೇವ, ಬರೀ ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ್ಕಂದ್ರೆ ಅವಳು ಮೂರು ಮತ್ತು ಒಂದು ಎಕ್ಸ್ಟ್ರಾ ಹೇಳಿದ್ಲಂತೆ, ಹಂಗಾಯ್ತು ನಿನ್ ಕತೆ.
ಎಕ್ಸ್ಟ್ರಾ ಮೂರ್ ಹೇಳ್ತಿದ್ದೆ ಮೊದ್ಲೆಲ್ಲ.
ಹ್ಮ್ ಅದೇ ಮೂರು ಮತ್ತೆ ಒಂದು ಅಂದ್ಲಂತೆ, ಒಂದೇ ಸಲಕ್ ನಾಲ್ಕು ಅಂತ ಹೇಳಕ್ಕಾಗಲ್ವಾ? ಅದಕ್ಕೆ ಹೇಳೋದು ಮಳ್ಳಿ ಅಂತ. ಮಳ್ಳಿ ಆಫ್ ಮಾಡು, ನೀರ್ ವೇಸ್ಟ್ ಮಾಡಬೇಡ.
ನನಗೆ ಟಿವಿ ಹಾಕಿ ಟಿವಿ ಹಾಕಿ
ಬಂದ್ ಕೂಡಲೇ ನೋಡಿ ಪ್ರಾಗ್ಯಂಗಿರೋ ಬ್ಯಾಡ್ ಹ್ಯಾಬಿಟ್, ತಿನ್ಬೇಕಾದ್ರೆ ಟಿವಿ ಬೇಕು, ಮೊಬೈಲ್ ಬೇಕು.
ಚಾಕಸ್ ಬ್ರೆಡ್ ಚಾಕಸ್. ಓ ನೋಡಿ ನೋಡಿ, ಇದು ಬ್ರೆಡ್ ಅಲ್ಲ, ಇಲ್ಲಿ ನೋಡಿ ಚಾಕಸ್. ಇವತ್ತು ಬ್ಲ್ಯಾಕ್ ಮತ್ತೆ ವೈಟ್ ಚಾಕಸ್. ಬ್ಲ್ಯಾಕ್.
ಸಾಕು ಬಾ.
ಇವಾಗ ಸ್ನ್ಯಾಕ್ಸಿಗೆ ಸಿಹಿಗೆಣಸು ಬೇಯಿಸುವ ಅಂತ ಕ್ಲೀನ್ ಮಾಡೋಣ ಅಂತ ತೆಗ್ದೆ. ಹಾಗೆ ಫಸ್ಟೆಲ್ಲ ಪ್ರಾಗ್ಯ ಇದನ್ನು ತಿಂತಾ ಇರಲಿಲ್ಲ. ನಾನು ಆಮೇಲೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿಸಿ ಅವಳಿಗೆ ತಿನ್ನೋ ಹಾಗೆ ಮಾಡಿಸಿದೆ. ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು. ಯಾಕಂದರೆ ಇದರಲ್ಲಿ ತುಂಬಾ ಹೆವಿ ಪ್ರೋಟೀನ್ಸ್ ಇರುತ್ತೆ. ಹಾಗೆ ಇವಾಗ ಬೇಯಿಸಿ ಎಲ್ಲ ಆಯಿತು. ನಾನು ಸ್ವಲ್ಪ ಕಟ್ ಕಟ್ ಮಾಡಿ ಬೇಯಿಸಿದೆ, ಯಾಕಂದರೆ ಬೇಗ ಬೇಯುತ್ತಲ್ಲ. ಹಾಗಾಗಿ ಒಂದು ಕಡೆ ಜೀರಿಗೆ ಕಷಾಯ ಕೂಡ ಮಾಡಿಟ್ಟಿದ್ದೀನಿ.
ಗೆಣಸು ಬೇಯಿಸಿದೆ, ಇನ್ನು ತಿನ್ಬೇಕಷ್ಟೆ. ಬಿಸಿ ಬಿಸಿ ಉಂಟು. ನನಗೆ ನೈಟ್ ಊಟ ಕಮ್ಮಿ ಕೊಟ್ಟರು ಆಗ್ತದೆ, ಆದರೆ ಒಂದು ಐದರಿಂದ ಒಂದು ಆರು ಗಂಟೆ ಒಳಗೆ ತುಂಬ ಹಸಿವು ಆಗ್ತದೆ ನಂಗೆ. ಆ ಮೂಮೆಂಟಲ್ಲಿ ಏನಾದರೂ ತಿನ್ನಕ್ಕೆ ಇರಲೇಬೇಕು. ಅದು ಬಿಸ್ಕೆಟು ಮತ್ತು ಈ ಥರ ಅಲ್ಲ, ಏನಾದರೂ ಇಡ್ಲಿನ ದೋಸೆನ ಅಥವಾ ಏನಾದರೂ ಗಟ್ಟಿಯಾಗಿ ತಿನ್ನೋಕ್ಕೆ, ಹೊಟ್ಟೆ ತುಂಬ ತಿನ್ನಕ್ಕೆ ಇರಬೇಕು. ಸೊ ಅದಕ್ಕೋಸ್ಕರ ಇವತ್ತು ಸ್ನ್ಯಾಕ್ಸಿಗಂತ ನಾನು ಗೆಣಸು ಬೇಯಿಸಿದ್ದೆ. ಪ್ರಾಗ್ಯ ಕೂಡ ತಿಂತಾಳೆ, ಹಾಗಾಗಿ ಹಾಗೆ ಜೀರಿಗೆ ಕಷಾಯ ಕೂಡ ಮಾಡಿದ್ದೀನಿ. ಅವಳು ಓನರ್ ಮನೆಗೆ ಹೋಗಿದ್ದಾಳೆ. ಬೇಗ ಬೇಗ ತಿಂದು ಇನ್ನು ಅರ್ಶಿನದೆಲೆ ಕಡುಬು ಕೂಡ ಮಾಡ್ಕೋಬೇಕು. ಹಾಗೆ ಅವಳ ಹೋಮ್ವರ್ಕ್ ಕೂಡ ಮಾಡಿಸ್ಲಿಕ್ಕೆ ಉಂಟು. ಫಸ್ಟು ಇದನ್ನು ತಿನ್ನುವ ವೆರೈಟಿ ಟೂ ಟೈಪ್ಸ್ ಆಫ್ ಇತ್ತು ನೋಡಿ. ಒಂದು ಇದು ಎಲ್ಲೋ ಇದೆ, ಇದು ನೋಡಿ ವೈಟ್ ಇದೆ. ಇದರಲ್ಲಿ ಯಾವುದು ಸ್ವೀಟ್ ಉಂಟು ಗೊತ್ತಿಲ್ಲ. ವೈಟ್ ಇರೋ ಸ್ವಲ್ಪ ಕೆಲವೊಂದ್ಸಲ ಅದು ಸಪ್ಪೆ ಅನ್ನಿಸ್ತದೆ. ಓಕೆ, ನಾನು ಟೀ ಎಲ್ಲ ಕುಡಿದು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಓಕೆ,
ಹಾಗೆ ಇವಾಗ ಅರ್ಶಿನದೆಲೆ ಕಡುಬು ಮಾಡುವ ಅಂತ ಬಂದೆ, ಲೇಟು ಆಗೋಯ್ತು. ಇವಾಗ ತೆಂಗಿನಕಾಯಿ ನಾನು ಫ್ರೆಶ್ ಆಗಿ ತೊಗೊಂಡೆ. ಹಾಗೆ ಎಲೆ ಕೂಡ ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ ಕಾಯಿ ತುರಿ ಬೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇಲ್ಲಿ ಅಕ್ಕಿನ ರುಬ್ಬಿಟ್ಟು ನಾನು ಈ ಥರ ಬೇಯಿಸಿ ದಪ್ಪ ಮಾಡಿಕೊಂಡು ಈ ಪುಂಡಿ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತೀನಿ. ಕೆಲವೊಬ್ಬರು ಬೇರೆ ಟೈಪಲ್ಲೆಲ್ಲ ಮಾಡ್ತಾರೆ, ಅಂಥ ಪರ್ಫೆಕ್ಟ್ ಕುಕ್ಕಲ್ಲ ನಾನು. ಅಂದರೆ ಅರ್ಶಿನದೆಲೆ ಕಡುಬಲ್ಲ ಅಷ್ಟು ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಹೇಗೆ ಮಾಡ್ತಾರೆ ನಾನು ಅದೇ ರೀತಿ ಒಂದು ಮಟ್ಟಿಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಕೆಲವೊಬ್ರು ಇನ್ನೂ ತೆಳ್ಳಗೆ ಹಿಟ್ಟೆಲ್ಲ ಹಾಕ್ಕೊಂಬಿಟ್ಟೆಲ್ಲ ಮಾಡ್ತಾರೆ. ನನಗೆ ಆ ಥರ ಎಲ್ಲ ನಾನು ಟ್ರೈ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಬರದೇ ಇರೋದೆಲ್ಲ ಟ್ರೈ ಮಾಡೋದಕ್ಕಿಂತ ನಮಗೆ ಹೇಗೆ ಗೊತ್ತೋ ಹಾಗೆ ಮಾಡೋದು ಚೆನ್ನಾಗಿರುತ್ತೆ ಅಂತ. ಹಾಗೆ ಫ್ಲಾಫ್ ಆಗಿ ಮತ್ತು ಏನೇನೋ ಆಗೋದಕ್ಕಿಂತ ಈ ಥರ ಮಾಡೋದು ಬೆಸ್ಟ್. ಇದು ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಹಾಗೆ ಇವಾಗ ಕಾಯಿ ತುರಿ ಎಲ್ಲ ಹಾಕಿ ಫೋಲ್ಡ್ ಮಾಡಿ ಒಂದೊಂದೇ ಇಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪ್ರಾಗ್ಯ ಎದ್ದು ಸ್ನಾನ ಮಾಡಿಸಿ ಆಯಿತು. ಅವಳಿಗೆ ಇವಾಗ ಖರ್ಜೂರ ಮತ್ತು ಇದು ಮೂರು ಬಾದಾಮಿಯನ್ನು ಕೊಡ್ತಾ ಇದ್ದೀನಿ ಖಾಲಿ ಹೊಟ್ಟೆಲಿ.
ಎಂತ ಮಾಡಿದೆ ಸ್ಕೂಲಿಗೆ? ಆ ಸ್ಕೂಲಿಗೆ ಹೊರಟ್ಯಾ? ಏನ್ ತಿಂಡಿ ತಿಂದೆ? ಕಡ್ಲೆಕಾಯಿ,
ಅಲ್ಲ, ಇದು
ಅರ್ಶಿಂದೆಲೆ ಕಡುಬು.
ಪ್ರಾಗ್ಯನನ್ನು ಬಿಟ್ಟು ಇವಾಗ ಮನೆಗೆ ಹೊರಟೆ. ಹೋಗಿ ಇನ್ನು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕು.
ಬಿಟ್ಟು ಮನೆಗೆ ಹೊರಡ್ತಾ ಇದ್ದೀನಿ. ಹೋಗಿ ಇನ್ನು ಸ್ನಾನ ಎಲ್ಲ ಮಾಡಬೇಕು. ಬೆಳಿಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಸ್ನಾನ ಎಲ್ಲ ಆಯ್ತು, ಸ್ನಾನ ಮಾಡಿ ಬಂದೆ. ಹಾಗೆ ದೇವ್ರ ಸ್ಟ್ಯಾಂಡು ಕ್ಲೀನ್ ಮಾಡ್ತಾ ಇದ್ದೆ, ಯಾಕಂದ್ರೆ ಎಷ್ಟೋ ದಿವಸದ್ದು ದೇವರದ್ದು ಪ್ರಸಾದ ಎಲ್ಲ ತಂದಿಟ್ಟಿದ್ದು ಅದೆಲ್ಲ ಹಾಗೇ ಉಂಟು. ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಬಿಸಾಕಿ ಬಂದೆ. ಯಾಕಂದ್ರೆ ತುಂಬಾ ದಿವಸ ಆಯ್ತು ಪ್ರಸಾದ ಎಲ್ಲ ಇಟ್ಟು, ಅದೆಲ್ಲ ಹೋಗಿದೆ. ಹಾಗಾಗಿ ಇವತ್ತೊಂದು ಕ್ಲೀನ್ ಮಾಡಿದೆ. ಹಾಗೆ ಈಗ ದೇವರ ಪಾತ್ರೆಗಳೆಲ್ಲ ತೊಳಿಬೇಕು ನೋಡಿ, ಎಲ್ಲ ತಂದಿಟ್ಟಿದ್ದೀನಿ. ಇವಾಗ ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಪೂಜೆ ಎಲ್ಲ ಮಾಡಿ ತಿಂಡಿ ತಿನ್ನಬೇಕು. ಇವಾಗ ಸ್ವಲ್ಪ ಲೇಟೇ ಆಯಿತು ತಿಂಡಿ ತಿನ್ನೋದು, ಯಾಕಂದರೆ ಮೊನ್ನೆಯಿಂದ ನಾನು ಪೂಜೆ ಮಾಡಿರಲಿಲ್ಲ. ಹಾಗಾಗಿ ಇವತ್ತೊಂದು ಸಲ ದೇವರು ಫೋಟೋ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಹಾಗೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ನುವ ಅಂತೇಳಿ ಇದ್ದೀನಿ. ಹಾಗೆ ಪ್ರಾಗ್ಯ ಕೂಡ ಸ್ಕೂಲಿಗೆಲ್ಲ ಹೋಗಿ ಆಯಿತು. ಇವತ್ತೊಂಥರ ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಇದೆ, ಮಳೆ, ಬಿಸಿಲು ಅಷ್ಟಿಲ್ಲ.
ಓಕೆ, ನಾನು ಫಟಾಫಟ್ ಅಂತ ದೇವ್ರ ಪಾತ್ರೆ ಎಲ್ಲ ತೊಳ್ಕೊತೀನಿ, ಪೂಜೆ ಮಾಡ್ಕೊತೀನಿ.
ಇವಾಗ ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು. ಇವಾಗ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತೊಂಥರ ಫುಲ್ಲು ದೇವ್ರ ಸ್ಟ್ಯಾಂಡ್ ಫುಲ್ಲು ಕ್ಲೀನ್ ಆದಂಗೆ ಆಯಿತು. ಎಲ್ಲ ಕ್ಲೀನ್ ಮಾಡಿದೆ, ಖುಷಿ ಆಯಿತು ನನಗೆ ಫುಲ್ಲು. ನಾನು ಏನು ಪೂಜೆ ಮಾಡಬೇಕಾದ್ರೆ ನನಗೆ ಕ್ಲೀನ್ ಆಗಿರಬೇಕು, ಅಲ್ಲಲ್ಲಿ ಎಣ್ಣೆ ಬಿದ್ದಿರೋದು ಹಾಗೆ ಏನಾದರೂ ಅದು ಬಿದ್ದಿರೋದನ್ನೆಲ್ಲ ಒರೆಸ್ಕೊಂಡು ಡೈಲಿ ನನಗೆ ಮಾಡಬೇಕು, ಇಲ್ಲಾಂದರೆ ಏನೋ ಸಮಾಧಾನನೇ ಆಗಲ್ಲ. ಮತ್ತು ಹೂವು ಇದ್ದರೆ ನಂಗೆ ಖುಷಿ. ಹಾಗೆ ಪೂಜೆ ಕೂಡ ಮುಗೀತು. ಇವಾಗ
ಸಾಂಬಾರು ಕೂಡ ಆಗ್ಲಿಕ್ಕಿದೆ ನೋಡಿ. ಅರ್ಶಿಣದೆಲೆ ಕಡುಬು ರಾತ್ರಿನೇ ನಾವು ಒಂದೊಂದು ತಿಂದಿದ್ವಿ ಮಾಡಿಬಿಟ್ಟು. ಪ್ರಾಗ್ಯಂಗ್ ಕೂಡ ಇಷ್ಟ ಆಯ್ತು. ಕೆಲವೊಂದು ಅವಳು ಇಷ್ಟಪಟ್ಟು ತಿನ್ನಲ್ಲ, ಬಟ್ ಇವತ್ತು ಇಷ್ಟಪಟ್ಟು ತಿಂದ್ಲು, ಖುಷಿ ಆಯ್ತು. ಮಕ್ಕಳು ನಾವೇನಾದ್ರೂ ಮಾಡ್ಕೊಟ್ರೆ ಅವರು ಇಷ್ಟಪಟ್ಟು ತಿಂದ್ರೆ ಅದರಷ್ಟು ಖುಷಿ ಬೇರೆ ಇಲ್ಲ. ನಾವು ತಿನ್ನೋದಕ್ಕಿಂತ ಅವರು ಇಷ್ಟಪಟ್ಟು ತಿಂದ್ರೆ ಅಷ್ಟು ಖುಷಿ ಆಗುತ್ತೆ. ಈಗ ನಾನು ಕೂಡ ತಿಂಡಿ ಮಾಡ್ಕೋತೀನಿ, ಸಾಕು ಎರಡು ತಿಂಡಿ ತಿಂದ್ಕೊಂಡ್ಬಿಟ್ಟು ಮತ್ತೆ ಸಾಂಬಾರು ಮಾಡಬೇಕು. ಮೊಳಕೆ ಕಟ್ಟಿದ ಕಾಳಿ ಸಾಂಬಾರು ಮಾಡೋಣ ಅಂತಿದ್ದೀನಿ. ಹಾಗೆ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಪೂಜೆ, ಕ್ಲೀನಿಂಗು ಅದು ಇದು ಅಂತ ಇಷ್ಟೊತ್ತಾಯಿತು. ತುಂಬ ಹಸಿವೆ ಆಗ್ತಾ ಇದೆ. ಇಷ್ಟೊತ್ತಿನ ನನ್ನ ತಿಂಡಿ ಎಲ್ಲ ಆಗಿರೋದು, ಇವತ್ತು ಸ್ವಲ್ಪ ಲೇಟ್ ಆಯಿತು. ಸೊ ಫಸ್ಟು ನಾನು ತಿಂಡಿ ತಿಂತೀನಿ. ತಿಂಡಿ ತಿಂದವಳು ಸ್ವಲ್ಪ ಹೊತ್ತು ಹಾಗೆ ಮಲಗಿದ್ದೆ, ನಿದ್ದೆ ಏನು ಮಾಡಿರಲಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಲೇಟ್ ಆಯ್ತಲ್ಲ, ನಂಗೆ ಲೇಟಾಗಿ ಒಂಚೂರು ತಿಂಡಿ ತಿಂದರೆ ಒಂಥರ ಇಡೀ ಫುಲ್ ಬಾಡಿ ಒಂಥರ ಸುಸ್ತಾಗ್ದಾಗ ಅನ್ನಿಸ್ತದೆ. ಸೊ ಹಾಗಾಗಿ ಸುಮ್ಮನೆ ಹಂಗೆ ಮಲ್ಕೊಂಡು ಒಂಚೂರು ಮೊಬೈಲ್ ನೋಡ್ತಾ ಇದ್ದೆ. ಇವಾಗ ಜಸ್ಟ್ ಎದ್ದು ಬಂದೆ, ಇನ್ನು ಅಡುಗೆ ಆಗಬೇಕು. ಹಾಗೆ ತುಂಬ ದಿವಸ ಆಯಿತು ಈ ಸಲ ಊರಿಂದ ಬಂದಮೇಲೆ ಬಾಯ್ಲ್ಡ್ ರೈಸ್ ಮಾಡಿರೋದೇ ಕಮ್ಮಿ, ವೈಟ್ ರೈಸ್ ಜಾಸ್ತಿ ಮಾಡಿದ್ವಿ. ಸೊ ಹಾಗಾಗಿ ಏನಾಗಿದೆ ಅಂದರೆ ಇಲ್ಲಿ ಗುಳ್ಳೆ ಆಗಿಬಿಟ್ಟಿದೆ ಹೀಟಾಗಿ. ನಮಗೆ ವೈಟ್ ರೈಸ್ ಜಾಸ್ತಿ ಡೈಲಿ ಊಟ ಮಾಡಿದರೆ ಆಗಲ್ಲ, ಬಾಯ್ಲ್ಡ್ ರೈಸೇ ಬೆಟರ್ ಅಂತ ಅನಿಸುತ್ತೆ ನನಗೆ. ನಿನ್ನೆಯಿಂದ ಇದು ಸಬ್ಜಾ ಸೀಡ್ಸ್ ಹಾಕಿ ಕುಡಿತಾ ಇದ್ದೀನಿ ಎರಡು ಮೂರು ದಿವಸ, ಆದ್ರೂ ಕಮ್ಮಿ ಆಗ್ತಿಲ್ಲ. ಅದೇ ವೈಟ್ ರೈಸೇ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇದೆ ನನಗೆ. ಅಲ್ಲಿ ಇಲ್ಲಿ ಗುಳ್ಳೆ ಆಗಿದೆ, ಬಾಯಿ ಈ ಕಡೆ ಒಂಥರ ಊದ್ಕೊಂಡಂಗೆ ಅನ್ನಿಸ್ತಾ ಇದೆ, ನೋವು ಫುಲ್ ಈ ಕಡೆ. ಹಾಗೆ ಇಲ್ಲಿ ಒಂದು ಹಲ್ಲು ಕೂಡ ರೂಟ್ ಕೆನಲ್ ಮಾಡಿಸಿದ್ದೀನಿ. ಸೊ ತ್ರೀ ಟೈಮ್ಸ್ ಹೋಗಿದ್ದೀನಿ, ರೂಟ್ ಕೆನಲ್ ಆಗಿದೆ, ಕಂಪ್ಲೀಟ್ ಆಗಿದೆ ಅದು. ಇನ್ನು ಈ ಸಲ ನಾಡಿದ್ದು ಮನೆಗೆ ಹೋಗ್ತೀನಲ್ಲ, ಅವಾಗ ಕ್ಯಾಪ್ ಒಂದು ಹಾಕ್ಸೋಕ್ಕೆ ಬಾಕಿ ಇದೆ, ಅದನ್ನು ಹಾಕಿಸ್ಕೊಂಡು ಬರಬೇಕು, ನೋಡಬೇಕು. ಲಾಸ್ಟ್ ನನಗೆ ರಜೆ ಇತ್ತಲ್ಲ, ಆವಾಗಲೇ ನಾನು ಇದು ರೂಟ್ ಕೆನಲ್ ಮಾಡಿಸಿದ್ದು. ಸೊ ಒನ್ ಮಂತ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ ಕ್ಯಾಪ್ ಹಾಕೋಕ್ಕೆ. ಒನ್ ಮಂತ್ ಬಿಟ್ಟು ಆಯಿತು, ಟೆನ್ನಿಗೆ ಇವತ್ತಿಗೆ ಒನ್ ಮಂತ್ ಆಯಿತು. ನಾಡಿದ್ದು ನಾನು ಮನೆಗೆ ಹೋಗ್ತಾ ಇದ್ದೀನಿ, ಪೂಜೆ ಉಂಟು.
ಸೊ ಹಾಗಾಗಿ ಅವತ್ತು ಹೋದಾಗ ಕ್ಯಾಪ್ ಹಾಕಿಸ್ಕೊಂಡು ಬರಬೇಕು, ನೋಡಬೇಕು, ಹೋಗಬೇಕು, ಏನು ಹೇಳ್ತಾರೆ, ಹಲ್ಲಿದು ಕಂಡೀಷನ್ ಎಲ್ಲ ನೋಡಿ ಚೆಕ್ ಮಾಡಿ ಕ್ಯಾಪ್ ಹಾಕ್ತಾರಾ ಇಲ್ವಾ, ಇನ್ನೊಂದು ಸಲ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಸರಿ ಮಾಡಿಕೊಂಡು ಮತ್ತೆ ಕ್ಯಾಪ್ ಹಾಕ್ತಾರ ಗೊತ್ತಿಲ್ಲ, ಹೋಗಬೇಕು. ಹಾಗೆ ಪ್ರಾಗ್ಯಂಗ್ ಕೂಡ ಅಷ್ಟೇ, ವೈಟ್ ರೈಸ್ ಅವಳಿಗೂ ತಿಂದರೂ ಆಗಲ್ಲ. ಸೊ ಅವಳಿಗೂ ಸಹ ಫುಲ್ ಹೀಟ್ ಆಗಿದೆ. ನಮಗೆ ಬಾಯ್ಲ್ಡ್ ರೈಸ್ ಊಟ ಮಾಡಿ ಅಭ್ಯಾಸ ಅಲ್ಲ. ಮಿಡಲಲ್ಲಿ ಯಾವತ್ತಾದರೂ ನಾವು ಅರ್ಜೆಂಟಾಗಿ ರೈಸ್ ಮಾಡ್ಕೋಬೇಕಾದ್ರೆ ಮಾತ್ರ ನಾವು ವೈಟ್ ರೈಸ್ ಮಾಡೋದು, ಇಲ್ಲಾಂದ್ರೆ ನಾವು ಬಾಯ್ಲ್ಡ್ ರೈಸೇ ಊಟ ಮಾಡೋದು. ನಮಗೆ ವೈಟ್ ರೈಸ್ ಆಗುದಿಲ್ಲ ಅಷ್ಟು, ಅಂದರೆ ಡೈಲಿ ಊಟ ಮಾಡೋಕ್ಕಾಗಲ್ಲ, ಫುಲ್ ಹೀಟ್ ಆಗಿಬಿಡುತ್ತೆ. ಸೊ ನನಗೂ ಅಷ್ಟೇ ಈ ಬಾಯಿ ಆ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ನೋವಿದೆ, ಒಂದು ಚಿಕ್ಕ ಗುಳ್ಳೆ ಥರ ಆಗಿದೆ. ಈಗ ಹೋಗಿ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಬೇಕು. ಹಾಗೆ ನಾಳೆ ಒಂದು ದಿವಸ, ನಾಡಿದ್ದು ಮನೆಗೆ ಹೋಗಬೇಕು, ಪೂಜೆ ಇದೆ. ಸೊ ಎಲ್ಲ ಬರ್ತಾರೆ, ತಮ್ಮನವರು, ತಮ್ಮನ ಹೆಂಡತಿ ಎಲ್ಲ. ಹಾಗೆ ಪ್ರಾಗ್ಯಂಗೊಂದು ಕ್ರಾಫ್ಟ್ ಪೇಪರ್ ಇದು ಕ್ರಾಫ್ಟ್ ಮಾಡಲಿಕ್ಕೆ ತಂದಿದ್ದೆ. ನಾನು ಚಿಕ್ಕ ಸೈಜಲ್ಲಿ ತಗೊಬಂದೆ. ಸ್ಕೂಲಿಂದ ಮೆಸೇಜ್ ಬಂದಿತ್ತು ಎ ಫೋರ್ ಸೈಜಲ್ಲಿ ಬೇಕಂತ. ಅದನ್ನು ರಿಟರ್ನ್ ಮಾಡಿಬಿಟ್ಟು ಎ ಫೋರ್ ಸೈಜಲ್ಲಿ ಇರೋಂಥ ತರೋಣ ಅಂತ ಇದ್ದೀನಿ. ರಿಲಯನ್ಸಲ್ಲಿ ರಿಟರ್ನ್ ತಗೊಂತಾರ ಇಲ್ವೋ ಗೊತ್ತಿಲ್ಲ. ಇವತ್ತು ಹೋಗೋಣ ಅಂತಿದ್ದೆ ಬೆಳಗ್ಗೆ. ಇವತ್ತು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಅದು ಪೂಜೆ ಮಾಡಿಕೊಂಡು ತಿಂಡಿನೂ ಲೇಟ್ ಆಗೋಯ್ತು. ಆಯ್ತು, ಇನ್ನು ಅಡುಗೆ ಮಾಡಿ ಆಗೋದ್ರೊಳಗೆ ಟೈಮ್ ಆಗೋಗ್ಬಿಡುತ್ತೆ. ಹಾಗೆ ಬೇರೆ ಬೇರೆ ಕಂಟೆಂಟ್ ವಿಡಿಯೋಗಳನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಕೆಲವೊಂದು ಹೇರ್ ಕೇರ್ ಆಗಿರ್ಬೋದು, ಫೇಸ್ ಕೇರ್ ಬಗ್ಗೆ ಎಲ್ಲ ತುಂಬಾ ಮಾಡ್ತೀನಿ ಮುಂದಿನ ದಿವಸಗಳಿಗೆ. ಬರೀ ವ್ಲಾಗ್ ಮಾಡ್ತಾ ಇದ್ರೆ ಬರೀ ನನ್ನ ರೊಟೀನ್ ತೋರಿಸ್ದಾಗುತ್ತೆ. ಅದ್ರ ಮಧ್ಯೆ ನಾನು ಬೇರೆ ಕಂಟೆಂಟ್ ವಿಡಿಯೋಗಳನ್ನ ಮಾಡ್ತೀನಿ. ಈಗ ಒಂಚೂರು ಟೈಮ್ ಬೇಕು, ಅದಕ್ಕೋಸ್ಕರ ನಾನು ವಿಡಿಯೋ ಏನು ಹಾಕದೇ ಇರಬಾರ್ದು ಅಂತ ವ್ಲಾಗನ್ನು ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಮಧ್ಯೆ ಮಧ್ಯೆ ಕೆಲವೊಂದು ಕಂಟೆಂಟ್ ವಿಡಿಯೋಗಳು ಕೂಡ ಮಾಡ್ತೀನಿ, ಅದರಿಂದ ನಿಮಗೂ ಹೆಲ್ಪ್ ಆಗುತ್ತೆ. ಕೆಲವೊಂದು ಹೇರ್ ಕೇರ್ ವಿಡಿಯೋ ಕೂಡ ಮಾಡ್ತೀನಿ. ಹಾಗೆ ಇವಾಗ ಹೋಗಿ ಅಡುಗೆ ಮಾಡಬೇಕು. ಫಸ್ಟ್ ಒಂದು ಅನ್ನಕ್ಕೆ ಇಟ್ಕೋಬೇಕು, ಸುಮಾರು ಹೊತ್ತಾಗೋದು ಬಾಯ್ಲ್ಡ್ ರೈಸ್ ಎಲ್ಲ. ಹಾಗಾಗಿ ಹ್ಮ್ ಮತ್ತೆ ಅಂತ ಅಂದರೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ನಾನು ಊರಲ್ಲಿ ಇರಬೇಕಾದ್ರೆ ವಿಡಿಯೋಸೇ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಜಾಸ್ತಿ ವಿಡಿಯೋನೇ ಮಾಡಿಲ್ಲ ಈ ಸಲ. ಅಂದರೆ ಇಲ್ಲಿ ಬಂದಾದ್ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ, ಯಾಕಂದರೆ ಆ ಶೆಕೆಗೋ ಏನೋ ಗೊತ್ತಿಲ್ಲ. ಹಾಗೆ ನನ್ನ ಹೆಲ್ತ್ ಕೂಡ ಅಷ್ಟು ಚೆನ್ನಾಗಿರ್ಲಿಲ್ಲ, ಜಾಸ್ತಿ ವಿಡಿಯೋನೇ ಮಾಡ್ತಾ ಇರ್ಲಿಲ್ಲ ನಾನು. ಸೊ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ನೋಡುವ, ಇನ್ನು ಚೆನ್ನಾಗಿ ಮಾಡೋಣ ವಿಡಿಯೋಸ್ ಎಲ್ಲ ಅಂತ, ನೋಡುವ ಏನಾಗ್ತದಂತ ಹೇಳಿ. ಹಾಗೆ ಒಂಥರ ಉದಾಸೀನ ಆಗ್ತಾ ಉಂಟು ಇವತ್ತು. ಎಂಥ ವೆದರಿಗೋ ಗೊತ್ತಿಲ್ಲ, ಸ್ವಲ್ಪ ಮೋಡ ಇದ್ರೆ ಒಂಥರ ಮೂಡ್ ಆಫ್ ಆಗಿರುತ್ತೆ. ಹಾಗೆ ಸ್ವಲ್ಪ ಲೇಟ್ ಆಗ್ತೀನಲ್ಲ, ಹಾಗಾಗಿ ಒಂಚೂರು ಸುಸ್ತಾದಾಗ ಅನ್ಸುತ್ತೆ. ಬೆಳಿಗ್ಗೆ ಎದ್ಕೂಡಲೇ ಒಂದು ಗ್ಲಾಸ್ ನೀರು, ಹಾಗೆ ಒಂದು ಮೂರು ಖರ್ಜೂರನ ತಿಂತೀನಿ. ಹಾಗೆ ಯಾಕಂದರೆ ತುಂಬ ಕ್ಯಾಲ್ಶಿಯಂ ಜಾಸ್ತಿ ಆಗಬೇಕು ನಮ್ಮ ಬಾಡಿಯಲ್ಲಿ. ಅಂದರೆ ನಾನು ತುಂಬ ಕ್ಯಾಲ್ಶಿಯಂ ಕಮ್ಮಿಯಾಗಿ ನನ್ನ ಬ್ಲಡ್ ಲೆವೆಲ್ ಕಮ್ಮಿ ಆಗಿತ್ತಲ್ಲ, ಈಗ ಹೇಗೆ ರಿಕವರಿ ಮಾಡಿಕೊಂಡೆ ನಾನು ಅನ್ನೋದನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಕ್ಯಾಲ್ಶಿಯಂ ಎಷ್ಟು ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ, ನಾವೆಷ್ಟು ನೆಗ್ಲಿಜೆನ್ಸಿ ಮಾಡ್ತೀವಿ, ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ವಿಡಿಯೋಸೇ ಮಾಡಿ ಹೇಳ್ತೀನಿ. ಸೊ ನಾನು ಸಫರ್ ಪಟ್ಟಿದ್ದೀನ, ಬೇರೆಯವ್ರು ಪಡಬಾರ್ದಲ್ವ, ಸೊ ಹಾಗಾಗಿ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಫಸ್ಟ್ ಹೋಗಿ ಅಡುಗೆ ಮಾಡ್ತೀನಿ.
ಇವಾಗ ಮೊಳಕೆ ಕಟ್ಟಿದ ಮಿಕ್ಸ್ ಇದೆ, ಇದರಲ್ಲಿ ಹೆಸರು ಕಾಳು, ಕಡಲೆಕಾಳು, ಹಾಗೆ ಸುಮಾರು ಕಾಳೆಲ್ಲ ಇದೆ, ಒಂದು ನಾಲ್ಕೈದು ಬಗೆದು. ಹಾಗೆ ಇದಕ್ಕೆ twenty four twenty ರೂ ಟೂ ರುಪೀಸ್ ಇದೆ ರಿಲಯನ್ಸಲ್ಲಿ. ಮನೇಲಿ ಹಾಕೋದಾದರೆ ಅದೆಲ್ಲ ಮಾಡ್ತಾ ಕೂತ್ಕೋಬೇಕು, ಮೊಳಕೆ ಬರೆಸ್ಬೇಕು, ಕೆಲಸ ಆಗುತ್ತೆ ಅಂತ ಒಂದು ಬಾಕ್ಸ್ ತಂದುಬಿಡೋದು. ನಾನು ಒಂದೇ ವಿಸಿಲ್ ಹಾಕಿ ಕುಗ್ಗಿಸ್ಕೊಂಡಿದ್ದೀನಿ, ಜಾಸ್ತಿ ಜಾಸ್ತಿ ಇದು ಮಾಡಿಲ್ಲ, ಜಾಸ್ತಿ ಆದರೆ ಬೆಂದು ಹೋಗ್ಬಿಡುತ್ತೆ. ಹಾಗೆ ನಾನು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಧ್ಯಾಹ್ನದ ಊಟ ಕೂಡ ರೆಡಿ ಆಯಿತು. ಇವತ್ತು ಬಾಯ್ಲ್ಡ್ ರೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ಪ್ರಾಗ್ಯಂಗೆ ಚಾಕೋಸ್ ಬೇಕಂತೆ, ಹಾಗಾಗಿ ಕಟ್ ಮಾಡಿ ಹಾಲಿಗೆ ಹಾಕಿ ಕೊಡ್ತಾ ಇದ್ದೀನಿ.
ಪ್ರಾಗ್ಯಂಗೆ ಹೋಮ್ವರ್ಕ್ ಮಾಡಿ ಬಂದೆ. ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ, ರಾಗಿ ಮುದ್ದೆ ಮಾಡುವ ಅಂತ ಹೇಳಿ. ಮತ್ತೆ ನನಗೆ ಮಾತ್ರ ರಾಗಿ ಮುದ್ದೆ, ರೈಸ್ ಉಂಟು ಬೇರೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಂತೀನಿ. ಮತ್ತೆ ಇನ್ನೂ ವಿಡಿಯೋ ಮಾಡಿದ್ರೆ ತುಂಬ ಲೆಂತಿ ಆಗೋಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ತಿಳಿಸಿ. ನಿಮ್ಮ ಕಮೆಂಟ್ ಓದೋದು ನನ್ಗೆ ಖುಷಿ. ಯಾರು ವಿಡಿಯೋ ನೋಡ್ತೀರಾ ಜಸ್ಟ್ ಒಂದು ಹಾಯ್ ಆದ್ರೂ ಮೆಸೇಜ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.